ಸರ್ ನಮಸ್ತೆ.
ಸರ್ ನಮಸ್ತೆ.
ಕಾಡು ಮಳೆ, ಕಾಡಲ್ಲಿ ಆ್ಯಕ್ಚುಲಿ ಮಳೆ ಜಾಸ್ತಿ.
ಹೌದು.
ಸೊ ನೀವು ನೋಡಿ ಅದನ್ನೇ ಟೈಟಲ್ ಮಾಡಿ ಸಿನಿಮಾ ಮಾಡ್ತಿದ್ದೀರಾ. ಸೊ ಈ ಕಾನ್ಸೆಪ್ಟ್ ಹೆಂಗೆ ಉಟ್ಕೊಂತು ಏನು ಅಂತ ಒಂದು ಸ್ವಲ್ಪ ನಮ್ಗೆ ಹೇಳೋದಾದ್ರೆ.
ಕಾನ್ಸೆಪ್ಟು ಅಂದರೆ ಕಾಡು ಮಳೆ ಟೈಟ್ಲ್ ಆಮೇಲೆ ಇಟ್ಟಿದ್ದು ಸರ್. ಫಸ್ಟು ಒಂದು ಒಂದು ಲೈನ್ ಕತೆ ಬಂತು.
ಓಕೆ. ಹ್ಞೂ.
ಆ ಕತೆನ ಡಿಸ್ಕಸ್ ಮಾಡಿ ಸ್ಟಾರ್ಟ್ ಮಾಡಿದ್ಮೇಲೆ ಸೊ ಎಲ್ಲ ಸಿನಿಮಾ ಸ್ಕ್ರಿಪ್ಟ್ ಎಲ್ಲ ಕಂಪ್ಲೀಟ್ ಆದಮೇಲೆ ಕಾಡು ಮಳೆ ಅನ್ನೋ ಟೈಟ್ಲು ಬಂತು. ಸೊ ಕತೆಲೇ ಇದೆ ಆ, ಕಾಡು ಮಳೆ. ಸೊ ಅವೆರಡೇ ಒಂದು ಮೇನ್ ಕ್ಯಾರೆಕ್ಟರ್ ನಮ್ಮದ್ರಲ್ಲಿ. ಸೊ ಅವೆರಡನ್ನೇ ಒಂದು ಟೈಟ್ಲ್ ಮಾಡಿ ಇಟ್ಟಿದ್ದೀವಿ ಕಾಡು ಮಳೆ.
ಈಗ ನಾವು ನೋಡ್ದಂಗೆ ಸುಮಾರು ಸ್ಕ್ಯಾಮ್ಗಳು ನಡೆಯುತ್ತೆ ಸರ್. ನೀವೇನೋ ಬ್ರೈನ್ ಸ್ಕ್ಯಾಮ್ನ ಮಾಡಕ್ಕೆ ಹೊರಟಿದ್ದೀರಾ?
ಕತೆ ಮಾಡ್ತಾ ಇದೆ ಸರ್, ನಾನೇನು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ.
ನಾನು ಮಾಡಿರೋ ಕತೆ ಸ್ಕ್ಯಾಮ್ ಮಾಡ್ತಾ ಇದೆ ಎಲ್ಲರನ್ನು.
ಓಕೆ. ಸೊ ಈ ಸ್ಟೋರಿ ಯಾವ ಥರ ಉಟ್ಕೊಂತು ಸರ್?
ಸರ್ ಸ್ಟೋರಿ ಅಂದರೆ ಒಂದು ಹೊಸದು ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಉಟ್ಕೊಂಡಿದ್ದ ಕತೆ ಇದು.
ಹ್ಞೂ.
ಸೊ ಎಲ್ಲ ರೀತಿ ಸಿನಿಮಾಗಳ್ನು ನೋಡ್ಕೊಂಡು ಬಂದಿದ್ದೀನಿ. ಒಂದು ನನ್ನ ಮೊದಲನೇ ಒಂದು ಸಿನಿಮಾನ ಒಂದು ಬೇರೆ ರೀತಿ ಕತೆ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಸೊ ಈ ಕತೆ ಉಟ್ಕೊಂಡಿದ್ದು.
ಓಕೆ. ಸೊ ಈ ಪಾತ್ರಗಳು ಅಂತ ಬಂದಾಗ ನಿಮ್ಮ ಆಯ್ಕೆಗಳು ಯಾವ ರೀತಿ ಆಯಿತು? ಲೈಕ್ ಪಾತ್ರ ಪ ತಗೊಳ್ಳೋದಿರ್ಬೋದು, ಸಿನಿಮಾಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದು ಯಾವ ಥರ ತಗೊಂಡ್ರಿ ಸಿನಿಮಾಗೆ?
ಹ್ಞೂ ಹ್ಞೂ ಇದು ಮುಂಚೆ ಕತೆ ಮಾಡ್ಬೇಕಾದ್ರೆ ಇಂಥದ್ದೇ ಹೀರೋ ಹೀರೋಯಿನ್ ಬೇಕು ಅಂತ ಅನ್ಕೊಂಡಿರ್ಲಿಲ್ಲ.
ಹ್ಞೂ
ಸೊ ಕತೆ ಎಲ್ಲ ಮುಗ್ದಾದ್ಮೇಲೆ ಆ, ಈಗ ಅರ್ಥ ಸೊ ಇವ್ನು ನನ್ಗೆ ಮುಂಚೆಯಿಂದಲೂ ಫ್ರೆಂಡ್ ಜೊತೆಲಿ ಕೆಲಸ ಮಾಡಿದ್ದೀವಿ. ಸೊ ಇವನ್ನೇ ಹೀರೋ ಮಾಡಬೇಕು ಅನ್ನೋದು ಒಂದು ತಲೆಯಲ್ಲಿ ಇತ್ತು. ಸೊ ಹಂಗಾಗಿ ಇವನಿಗೆ ಬಂದು ಕತೆ ಹೇಳಿದೆ, ಇವನು ಒಪ್ಕೊಂಡ. ಸೊ ಅದಾದ್ಮೇಲೆ ಹೀರೋಯಿನ್ನು ಹೀರೋಯಿನ್ನ ತುಂಬ ಆಡಿಷನ್ ಕಾಲ್ಸ್ ಎಲ್ಲ ಹಾಕಿದ್ದು. ಸೊ ಅವಾಗ ನಮ್ಮ ರೈಟ್ರ್ ಕಡೆಯಿಂದ ಈ ಸಂಗೀತ ಅವ್ರ ಫೋಟೋ ಬಂತು.
ಹ್ಞೂ.
ಸೊ ಬಂದು ನೋಡಿದಷ್ಟೇ ಕರೆಕ್ಟ್ ಇದು ಮ್ಯಾಚ್ ಆಗುತ್ತೆ ನಮ್ಮ ಫಾರೆಸ್ಟಿಗೆ, ಹೀರೋಯಿನ್ ಮ್ಯಾಚ್ ಆಗ್ತಾರೆ ಅಂತ ಹೇಳಿ ಸೊ ಒಂದು ಮೀಟಿಂಗ್ ಅರೇಂಜ್ ಮಾಡಿದೆ. ಹೋಗಿ ನೋಡಿದೆ ಅವ್ರನ್ನ ರಿಯಲಾಗಿ ನೋಡಿ. ಸೊ ಒಂದು ಮಾತಾಡಿದೆ ಅವ್ರ ಜೊತೆ. ಆ ಮಾತಾಡಿದಷ್ಟೇ ಒಂದು ಗೊತ್ತಾಯ್ತು ನನಗೆ, ಓಕೆ ಇದು ಕರೆಕ್ಟ್ ಸೂಟಬಲ್ಲು ಅಂತ. ಸೊ ಅವ್ರನ್ನ ಫಿಕ್ಸ್ ಮಾಡಿದ್ದು. ಸೊ ಅದಾದಮೇಲೆ ಇನ್ನು ಮಿಕ್ಕಿದ ಕ್ಯಾರೆಕ್ಟರ್ಗಳನ್ನೆಲ್ಲ ಎಲ್ಲ ಟೀಮ್ ಜೊತೆ ಡಿಸ್ಕಸ್ ಮಾಡ್ಕೊಂಡು ಇದು ಮಾಡಿದ್ದು.
ಇನ್ನು ಒಂದು ಸ್ಟೋರಿ ಅಂತ ಮಾಡಿದಾಗ ನಿರ್ಮಾಪಕರು ಬೇಕಾಗ್ತಾರೆ ಅಲ್ಟಿಮೇಟ್ ಆಗಿ.
ಹೌದು.
ಸೊ ನಿರ್ಮಾಪಕರು ಸಿಕ್ಕಿದ್ದು ಯಾವ ಥರ?
ಇದು ಎಲ್ಲ ಕತೆ ಮಾಡಾದ್ಮೇಲೆ ಸೊ ಕತೆ ಮಾಡ್ಬೇಕಾದ್ರೆ ನಿರ್ಮಾಪಕರು ಇರಲಿಲ್ಲ ಸರ್. ಇದು ನಾನೇ ನಿರ್ಮಾಪಕ ಅಂತ ಹೇಳಿ ನಾವೇ ಮಾಡೋಣ ಅಂತ ಹೇಳಿ ಸೊ ನಾನು ನಮ್ಮ ಡಿ ಒ ಪಿ ರಾಜು, ಆಮೇಲೆ ನಮ್ಮ ರೈಟ್ರು, ಸೊ ನಾವು ಮೂರು ಜನ ಕುತ್ಕೊಂಡು ಡಿಸ್ಕಸ್ ಮಾಡಿ ಆ, ಕತೆ ಮಾಡಿದ್ವು ಇದನ್ನು. ಸೊ ಸ್ಟೋರಿ ಎಲ್ಲ ಕಂಪ್ಲೀಟ್ ಆದಮೇಲೆ ನಾವು ಒಂದು ಸ್ಟೋರಿ ಬೋರ್ಡ್ ಎಲ್ಲ ಆದಮೇಲೆ ಸೊ ನಮ್ಮ ರಾಜಪ್ಪ ಸರ್ ಮೇಡಮ್ಗಾಗಲಿ ಒಂದು ಕಾಲ್ ಮಾಡಿದೆ. ಸೊ ಇವರು ಮುಂಚೆನೇ ನನಗೆ ಪರಿಚಯ. ಸೊ ಒಂದು ಕಾಲ್ ಮಾಡಿ ಈ ರೀತಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಹಂಗಂತ ಹೇಳಿದೆ. ಸೊ ಅವ್ರೇನೋ ಬ್ಯುಸಿ ಇದ್ರು, ಬ್ಯುಸಿ ಇದ್ದೀನಿ ನಾಳೆ ಬನ್ನಿ ಹಂಗಂತ ಹೇಳಿದ್ರು. ಸೊ ಓಕೆ, ನನಗೊಂದು ಇತ್ತು ಅವ್ರಿಗೆ ಬನ್ನಿ ಅಂತ ಹೇಳಿದಾರಲ್ಲ ಸದ್ಯಕ್ಕೆ ಅಂತ. ಸೊ ಮಾರನೇ ದಿನ ಹೋಗಿ ಒಂದು ಕತೆ ಹೇಳಿದೆ ಅವರಿಗೆ.
ಎಲ್ಲಾನು ಹಾಕೋಬೇಕಲ್ಲ ಕೊಟ್ಟು.
ಸೊ ಈ ರೀತಿ ಒಂದು ಸ್ಟೋರಿ ಬೋರ್ಡ್ ನೋಡ್ಕೊಂಡು ಸೊ ಈ ರೀತಿ ಒಂದು ಕತೆ ಹೆಂಗಂತ ಹೇಳಿದೆ.
ಇದು ಗೊತ್ತಿಲ್ಲ ಯಾಕೆ
ಅವರು ಕೇಳಿ ಇಂಪ್ರೆಸ್ ಆದರು. ಒಂದು ಹಾಲಿವುಡ್ ಥರ ಸಿನಿಮಾ ಥರ ಇದೆ ಅಂತ ಅವ್ರಿಗೆ ಅನ್ನಿಸ್ತು, ಅದನ್ನು ಹೇಳಿದ್ರು. ಅವತ್ತು ಹೇಳಿದಷ್ಟೇ ನನಗೂ ಖುಷಿ ಆಯಿತು, ಮಾಡೋಣ ಮೇಡಮ್ ಜೊತೆಲಿ ಹಂಗಂತ ಹೇಳಿ ಶುರು ಮಾಡಿದ್ದು.
ಸರ್, ನಾವು ಇವಾಗ ಟ್ರೈಲರ್ನ ನೋಡಿದ್ರೆ ಎಲ್ಲೂ ಕೂಡ ಅದು ಹೊಸಬ್ರು ಸಿನಿಮಾ ಅಂತ ಅನ್ಸಲ್ಲ.
ಹಾಂ. ಹ್ಞೂ.
ಸೊ ಟ್ರೈಲರ್ ಕಟ್ಟಿರ್ಬೋದು, ಪ್ರತಿಯೊಂದನ್ನು ತುಂಬ ಚೆನ್ನಾಗಿ ಮಾಡಿದ್ದೀರ. ಸೊ ನಿಮಗೆ ಯಾವ ರೀತಿ ಇತ್ತು, ಲೈಕ್ ಈಗ ಟ್ರೈಲರ್ನ ಮಾಡೋದಿರ್ಬೋದು, ಸಿನಿಮಾ ಮೇಕಿಂಗ್ ಇರ್ಬೋದು. ಸೊ ಅಂದರೆ ನೀವು, ನಾನು ಕೇಳ್ಪಟ್ಟೆ ನೀವು ಡೆಬ್ಯೂ ಮಾಡ್ತಾ ಇರೋದು ಇದು ಸಿನಿಮಾನ.
ಹೌದು ಹೌದು
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ವರ್ಕ್ ಆಯಿತು ಇಲ್ಲಿ?
ಸರ್, ಅದು ನಾವು <laughs> ನಿಜ ಹೇಳ್ಬೇಕು ಅಂದ್ರೆ ನಮ್ಮ ಶೂಟಿಂಗ್ ಸ್ಟಾರ್ಟ್ ಮಾಡಿದ ಒಂದು ಟೆನ್ ಡೇಸು, ಒಂದು ಟೆನ್ ಡೇಸ್, ಒಂದು ಸಿಕ್ಸ್ ಡೇಸು ಒಂದು ಶಾಟು ಕೂಡ ಓಕೆ ಮಾಡಿಲ್ಲ ನಾವು.
ಹಾಂ.
ಸೊ ಆ ರೀತಿ ಇತ್ತು. ಒಂದು ಒಂದೆರಡು ಸೀನ್ ಶೂಟ್ ಮಾಡ್ಕೊಂಡ್ ಬರ್ತಾ ಇದ್ವು.
ಹ್ಞೂ
ಸೊ ಆ ಫಸ್ಟ್ ದಿನನೇ ಒಂದು ಶಾಟ್ ಹೇಳಿದ್ರೆ ಅದು ಗಿಂಬಲ್ ಪ್ರಾಬ್ಲಮ್ಮು, ಸೊ ಆ ಶಾಟ್ ತೆಗಿಯೋಕ್ಕಾಗಲ್ಲ ಅಂದರು.
ಹ್ಞೂ
ಸೊ ಆ ಶಾಟ್ ಇಲ್ಲ ಅಂದ್ರೆ ಸೀನೇ ಮಾಡಲ್ಲ ನಾನು ಹಂಗಂತ ಹೇಳಿ ಪ್ಯಾಕಪ್ ಮಾಡ್ಕೊಂಡ್ ಬಂದ್ವು.
ಓಕೆ.
ಸೊ ಫಸ್ಟ್ ದಿನ ಇಲ್ಲ.
ಪ್ರೊಡ್ಯೂಸರ್ ಓಕೆ ಅಂತಿದ್ರ ಅದಕ್ಕೆ?
ಪ್ರೊಡ್ಯೂಸರಿಗೆ ವಿಷಯ ಗೊತ್ತಿರಲಿಲ್ಲ, ಇದೆಲ್ಲ ಹೇಳ್ತಾ ಇರ್ಲಿಲ್ಲ.
ಅವ್ರು ಬರ್ತಿರ್ಲಿಲ್ವಾ ಸೆಟ್ಟಿಗೆ?
ಹಾ ಮಾಡ್ತಾ ಇದೀವಿ, ಹಾ ಮಾಡ್ತಾ ಇದೀವಿ ಅದು.
ಹಾಂ.
ಸೆಕೆಂಡ್ ದಿನ ಒಂದು ನದಿ ಸೀಕ್ವೆನ್ಸ್ ಇತ್ತು, ಅಲ್ಲಿ ಶೂಟ್ ಮಾಡೋಣ ಅಂತ ಹೋದ್ವು. ಈಗ ಟ್ರೈಲರ್ ನೋಡಿರ್ಬೋದು ಶಾರ್ಟು. ಅಲ್ಲಿ ಹೋದ್ರೆ ಅದು ಹಿಂದೂ ದಿನನೇ ಮಳೆ ಬಂದಿತ್ತು ಅಲ್ಲಿ.
ಹ್ಞೂ
ಸೊ ಫುಲ್ಲು ನೀರು ತುಂಬ್ಕೊಂಡ್ಬಿಟ್ಟಿತ್ತು, ಅಲ್ಲಿ ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಅಲ್ಲೂ ಪ್ಯಾಕಪ್ ಮಾಡ್ಕೊಂಡು ಕ್ರಿಕೆಟ್ ಆಡ್ಕೊಂಡ್ ಬಂದ್ವು.
ಹ್ಞೂ
ಸೊ ಮೂರನೇ ದಿನ ಹೋಗಿ ಒಂದು ಎರಡು ಸೀನ್ ಶೂಟ್ ಮಾಡುದು. ಮಧ್ಯಾಹ್ನ ಎರಡು ಗಂಟೆ ಹೊತ್ತಿಗೆ ಫುಲ್ ಮಳೆ ಬಂತು, ಪ್ಯಾಕಪ್ ಮಾಡ್ಕೊಂಡ್ ಬಂದು, ಏ ಎರಡು ಸೀನ್ ಶೂಟ್ ಮಾಡಿದ್ವಿ ಇವತ್ತು ಅಂತ.
ಹ್ಞೂ
ಸೊ ನಾನು ನನ್ನ ಫ್ರೆಂಡ್ ದೀಪೇಶ್ ಇದು ಎಡಿಟರು, ಸೊ ಅವರು ಸ್ಪಾಟ್ ಎಡಿಟಿಂಗ್ ಅಂತ ಕರ್ಕೊಂಡು ಹೋಗಿದ್ದು.
ಹ್ಞೂ
ಸೊ ಅವ್ರು ಮತ್ತೆ ಲಾಡ್ಜಿಗೆ ಬಂದಾದ್ಮೇಲೆ ಎಡಿಟ್ ಮಾಡಿದ್ರು. ಎಡಿಟ್ ಮಾಡಿ ನೋಡಿದ್ರೆ ಒಂದು ಬೇರೆ ರೀತಿನೇ ಇತ್ತು, ನಾನು ಅನ್ಕೊಂಡಿದ್ದು ಬಂದಿರಲಿಲ್ಲ. ಸೊ ಅದಕ್ಕೆ ನಾನು ಡಿ ಒ ಪಿ ಡಿಸ್ಕಸ್ ಮಾಡಿದೆ, ಈ ರೀತಿ ಎಲ್ಲ ವಿಜುವಲ್ಸು ಇದೇನು ಒಂದು ಬೇರೆ ರೀತಿನೇ ಇದೆ ಅಂದ್.
ಹ್ಞೂ
ಅದಕ್ಕೆ ಆ ರೀತಿ ಬೇಕು, ಎಕ್ವಿಪ್ಮೆಂಟ್ಸ್ ಕೊಡಬೇಕು, ಅದು ಬೇಕು ಇದು ಬೇಕು ಅಂತ ಹೇಳಿದ್ರು. ಮತ್ತೆ ಅವತ್ತು ನೈಟು ಬುಕ್ ಮಾಡಿ ಎಲ್ಲದನ್ನೂ ಮಾರನೇ ದಿನ ತರಿಸಿದ್ವು. ತರಿಸಿ ಆ ರೀತಿ ಶೂಟಿಂಗ್ ಹೋದ್ವು. ಪ್ರತಿ ಸೀನು ಶೂಟ್ ಆದಮೇಲೆ ನೋಡ್ಕೊಂಡು ಚೆನ್ನಾಗಿ ಬಂದಿಲ್ಲ ಅಂದರೆ ಮತ್ತೆ ರೀಶೂಟ್ ಮಾಡ್ತಾ ಇದ್ವು.
ಹ್ಞೂ ಹ್ಞೂ
ಸೊ ಮಾಡಿದ್ದೇ ಮಾಡ್ತಾ ಇದ್ವು. ಸೊ ಒಂದು ಹತ್ತು ದಿನ ಆದಮೇಲೆ ಪಿಕಪ್ ಆಗಿದ್ದು ನಮ್ಮದು ಮಾಡೋದಕ್ಕೆ.
ಸೊ ಈಗ ನನ್ನ ಕ್ವಶನ್ ಸರ್ ಹೀರೋ ಸರ್ಗೆ. ಸರ್, ಇವಾಗ ನೀವು ಕೂಡ ಹೊಸದಾಗಿ ಡೆಬ್ಯೂ ಮಾಡ್ತಾ ಇದ್ದೀರಾ ಮೂವಿಯಲ್ಲಿ. ಸೊ ಇವ್ರು ಈ ಥರ ಹತ್ತು ದಿನದಿಂದ ಯಾವುದೋ ಶಾರ್ಟ್ನ ಓಕೆ ಮಾಡ್ತಿರ್ಲಿಲ್ಲ, ಪ್ಯಾಕಪ್ ಮಾಡ್ಕೊಂಡ್ ಬರ್ತಿದ್ರು. ಸೊ ನಿಮ್ಗೆ ಏನು ಅನ್ನಿಸ್ತಿತ್ತು ಆ ಟೈಮಲ್ಲಿ?
ಇಲ್ಲ ಸರ್, ಈಗ ಮ- ಯಾವುದೇ ಕೆಲಸ ಆಗಲಿ, ನೀವು ಅದು ಹೊಸದು ಅಂದರೆ it take some time. ನೀವು ಪ್ರಿಪ್ರೇಷನ್ಗಾಗಲಿ ಅಥವಾ ನೀವು ಏನು ಮಾಡಬೇಕು ಅನ್ನೋದಕ್ಕೂ ಒಂದು ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ ಅದಕ್ಕೆ. ಸೊ ಅದಕ್ಕೋಸ್ಕರ ಟೆನ್ ಡೇಸ್ ತೊಗೊಂಡ್ರು. ಅದು ಹೀರೋಯಿನ್ ಪೋರ್ಷನ್ ಇತ್ತು, ನಂದಿರಲಿಲ್ಲ.
ಓಕೆ.
ಸೊ ನಾನು ವರ್ಕ್ಶಾಪಲ್ಲಿ ನಾನು ರೆಡಿ ಮಾಡ್ಕೋತಾ ಇದ್ದೆ. ನಾನು ಇಲ್ಲಿ ಲೊಕೇಶನ್ ಅಪ್ಡೇಟ್ಸ್ ಬರ್ತಾ ಇತ್ತು, ಎಲ್ಲ ಶಾಕಿಂಗ್ ಅಷ್ಟೇ.
ನಿಮಗೆ ಅಪ್ಡೇಟ್ಸ್ ಬರ್ತಿತ್ತಾ ಏನಾಗ್ತಿದೆ ಅಂತ?
ಅದು ಸಂಜೆ ಬರ್ತಾ ಇದ್ರು, ಬಂದಾದ್ಮೇಲಿಂದ ಎಷ್ಟಾಯ್ತು ಅಂತಂದ್ರೆ ಏನೂ ಆಗಿಲ್ಲ ಅಂತ ಇದ್ರು. ಆ, ಆ ರೀತಿ ಹತ್ತು ದಿನ ನಡೆದಿದೆ.
ಹಾಂ.
ಅದಾದ್ಮೇಲಿಂದ ಅದು ಡೈಲಿ ಮಾಡಾದ್ಮೇಲಿಂದ ಗೊತ್ತಾಯ್ತು ಏನ್ ಮಾಡಬೇಕು, ಸೊ ಹೇಗೆ ಮಾಡಿದ್ರೆ ಹೇಗಿರುತ್ತೆ ಅನ್ನೋದೆಲ್ಲ ಕ್ಲಾರಿಟಿ ಸಿಗ್ತಾ ಹೋಯ್ತು. ಸೊ ಅದಾದ್ಮೇಲಿಂದ ಪಿಕಪ್ ಆಗಿ ಕರೆಕ್ಟ್ ಆಗಾಯ್ತು.
ಸೊ ಇನ್ನು ನಿಮ್ಮ ಎಕ್ಸ್ಪೀರಿಯನ್ಸ್ ಮತ್ತು ನಿಮ್ಮ ಬ್ಯಾಕ್ಗ್ರೌಂಡ್ ಬಗ್ಗೆ ಮಾತಾಡೋದಾದ್ರೆ ಸರ್, ನೀವು ಬೇಸಿಕಲಿ ಫಸ್ಟ್ ಏನು ಮಾಡ್ತಿದ್ರಿ? ಇವಾಗ ಆ್ಯಕ್ಟಿಂಗ್ ಅಂತ ಕೆರಿಯರ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ.
ಹ್ಮ್.
ಸೊ ಇದಕ್ಕೆ ಮುಂಚೆ ಏನಾಗಿದೆ ಮತ್ತು ನಿಮ್ದು ಏನೋ ಟ್ರೈನಿಂಗ್ ಏನಾದ್ರು ಮಾಡಿದ್ರಾ?
ಸರ್, ಟ್ರೈನಿಂಗ್ ಅಂತ ಏನಿಲ್ಲ. ನಮ್ಮ ತಾತ ಇದ್ರು, ಅವರು ಊರೂರುಗಳಿಗೆ ಹೋಗಿ ನಾಟಕಗಳನ್ನ ಹೇಳ್ಕೊಡ್ತಾ ಇದ್ರು ಅವಾಗ. ಸೊ ಅವರನ್ನ ಚಿಕ್ಕ ವಯಸ್ಸಿಂದಾನು ನಾನು ನೋಡಿದ್ದೆ. ಸೊ ನನಗೆ ಅದೊಂದು ಆಸೆ ಇತ್ತು, ನಾನು ಇದು ಮಾಡಬೇಕು ಅನ್ನೋದು, ಥಿಯೇಟರ್ಸ್ ಮಾಡಬೇಕು, ಇದನ್ನೆಲ್ಲ ಮಾಡಬೇಕು ಅಂತ. ಯಾವ ಟ್ರೈನಿಂಗ್ ಅಂತ ಯಾವುದಕ್ಕೂ ಹೋಗಿಲ್ಲ, ಬಟ್ ಪ್ರಿಪ್ರೇಷನ್ ಮಾಡ್ಕೊಂಡಿದೀವಿ. ಕ್ಯಾರೆಕ್ಟರ್ಗೆ ಏನು ಬೇಕಿತ್ತು, ಏನು ಅವಶ್ಯಕತೆ ಇತ್ತು, ಏನು ಮಾಡಬಾರ್ದು, ಏನು ಮಾಡಬೇಕು ಅನ್ನೋದಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದೀವಿ.
ಹ್ಮ್
ಆಮೇಲೆ ನಾ ಬೇಸಿಕ್ಲಿ ಇಂಜಿನಿಯರ್, ಸಿ ಎಸ್ ಮಾಡಿದ್ದೀನಿ, ಸಿ ಎಸ್ ಇಂಜಿನಿಯರ್. ಅದಾದ್ಮೇಲಿಂದ ನನ್ನ ಪ್ರೊಫೆಷನ್, ನನ್ನ ಪ್ಯಾಷನ್ ಇದ್ದಿದ್ದು ಆ್ಯಕ್ಟಿಂಗಲ್ಲಿ. ಸೊ ಅದಕ್ಕೋಸ್ಕರ ಒಂದು ಒಬ್ಬ ಒಳ್ಳೆ ಎಂಟರ್ಟೈನರ್ ಆಗಬೇಕು ಅನ್ನೋದು ಆಸೆ ಇತ್ತು. ಸೊ ಅದಕ್ಕೋಸ್ಕರ ಈ ಫೀಲ್ಡ್ ಸೆಲೆಕ್ಟ್ ಮಾಡ್ಕೊಂಡೆ.
ಆ್ಯಕ್ಚುಲಿ ಮೊನ್ನೆ ದುನಿಯಾ ವಿಜಯ್ ಅವ್ರು ಹೇಳ್ತಿದ್ರು, ಎಜುಕೇಷನ್ ಆಗಿರೋರು, ತುಂಬ ತಿಳ್ಕೊಂಡಿರೋರು ನಮ್ಮ ಫೀಲ್ಡಿಗೆ ಬಂದರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಿಮಗೂ ಕೂಡ welcome ಇಂಡಸ್ಟ್ರಿಗೆ.
ಹಾಂ, thank you so much sir, thank you so much.
Okay sir. Sir, ಇನ್ನು ಡಿ ಒ ಪಿ ಆಗಿ, ಸೊ ನೀವು ನಿಮ್ಮ ವರ್ಕ್ ಮ್ಯಾಮ್ ಹಾಂ ಇರಲಿ, ಪರವಾಗಿಲ್ಲ, ಕವರ್ ಆಗುತ್ತೆ. ಸೊ ಸರ್, ಇನ್ನು ನಿಮ್ಮ ವರ್ಕ್ ಬಗ್ಗೆ ನಾವು ಮಾತಾಡೋದಾದ್ರೆ, ವಿಜುವಲ್ಸು ಟ್ರೈಲರಲ್ಲಿ ನೋಡಿರೋದು ನೆಕ್ಸ್ಟ್ ಲೆವೆಲ್ಗೆ ಬಂದಿದೆ. ಅದ್ರ ಬಗ್ಗೆ ಯಾರಿಗೂ ಡೌಟ್ ಇಟ್ಕೊಳ್ಳೋಂಗೆ ಇಲ್ಲ. ಸೊ ನಿಮ್ಗೆ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನೀವು ಡಿ ಒ ಪಿ ಆಗಿ ವರ್ಕ್ ಮಾಡಿದ್ದು?
ತುಂಬ ಚೆನ್ನಾಗಿತ್ತು ಸರ್. ಅದು ಉತ್ತರ ಕನ್ನಡದಲ್ಲಿ ಇರೋದು ಫಾರೆಸ್ಟು.
ಓಕೆ.
ಅದು ನೋಡಿದಾಗಲೇ ನಮ್ಗೆ ಅನ್ನಿಸ್ತು, ಈ ಫಾರೆಸ್ಟಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ. ಅದೇ ರೀತಿ ಕೂಡ ಬಂದಿದೆ.
ಹ್ಞೂ
ಅದೇ ರೀತಿ ಅಷ್ಟು ಚಾಲೆಂಜಿಂಗ್ ಆಗಿ ಇತ್ತು ಕೂಡ. ಮಧ್ಯಾಹ್ನ ಅಷ್ಟೊತ್ತಿಗೆಲ್ಲ ಫುಲ್ಲು ಕತ್ಲಾಗೋಗ್ತಿತ್ತು. ನಮ್ಮ ಲೈಟೆಲ್ಲ ಅರೇಂಜ್ ಮಾಡ್ಕೊಂಡು ಮಾಡೋ ಅಷ್ಟೊತ್ತಿಗೆಲ್ಲ ಆಗ್ತಿತ್ತು, ಮಳೆ ಬಂದ್ಬಿಡ್ತಿತ್ತು. ಆಮೇಲೆ ಹಾವುಗಳು ಆ ಥರ ಎಲ್ಲ ಇದ್ದಿದ್ದು ಚಾಲೆಂಜಿಂಗ್ ಆಗಿತ್ತು. ಪ್ಲಸ್ಸು ತುಂಬ ಚೆನ್ನಾಗಿ ಕೂಡ ಬಂದಿದೆ.
ಓಕೆ. ಎಷ್ಟು ದಿನ, I mean ಎಷ್ಟು ದಿನ ಶೂಟ್ ಆಯಿತು ಸಿನಿಮಾ ಓವರಾಲ್?
ಅದೇ ನಾವೊಂದು ಫಿಫ್ಟಿ ಡೇಸಲ್ಲಿ ಮುಗಿಸ್ಕೊಬರ್ಬೇಕು ಅಂದ್ಕೊಂಡು ಹೋಗಿದ್ದು.
ಫಿಫ್ಟಿನಾ five zero? Five zero, okay.
Five zero fifty days ಅಷ್ಟ್ರಲ್ಲಿ ಮುಗಿಸ್ಕೊಂಬರೋಣ ಅಂತಿದ್ದು.
ಹಾಂ,
ಅದಾದಮೇಲೆ ಅಲ್ಲಿ ಎಲ್ಲಿ ಮಧ್ಯಾಹ್ನ ಅಷ್ಟೊತ್ತಿಗೆ ಮಳೆ ಬಂದ್ಬಿಡ್ತಿತ್ತಲ್ಲ, ಅಷ್ಟು ಸೀನ್ಗಳು ನಾವು ಕಂಪ್ಲೀಟ್.
ಇಂಟು ಟೂ ಆಯಿತಾ ಹಂಡ್ರೆಡ್ ಏನಾದ್ರು?
ಹಾಂ ಹಾಂ ಅದಾದಮೇಲೆ ಒಂದು ಏಯ್ಟಿ ಏಯ್ಟಿ ಫೈವ್ ಡೇಸ್ ಆಯಿತು.
ಏಯ್ಟಿ ಫೈವ್ ಡೇಸ್ ಶೂಟ್ ಮಾಡಿದ್ದೀರಾ?
ಫೈವ್ ಡೇಸ್ ಆಯಿತು. ಆಮೇಲೆ ಮತ್ತೆ ಮತ್ತೆ ಮಾಡಿದ್ರು.
ಜಾಸ್ತಿನೇ ಆಗಿದೆ ಸರ್, ಒಂದು ಹಂಡ್ರೆಡ್ ಡೇಸ್ ಆಗಿದೆ.
ಬಟ್ ಹಾಂ ಆದರೆ ಅದು ಹೇಳ್ಕೊಳಂಗಿಲ್ಲ
ಹಂಡ್ರೆಡ್ ಡೇಸ್ ಶೂಟಿಂಗಲ್ಲೇ ಮುಗಿಸಿದ್ದೀರಾ?
ಮುಗಿಸಿದ್ದೀವಿ.
ಅಷ್ಟೆಲ್ಲ ಮಾಡಿದ್ದೀವಿ ಅಂತ ಒಂದು ಎಂಬತ್ತೈದು ದಿನ ಮಾಡಿದ್ದೀವಿ.
ಅದ್ರಲ್ಲಿ ಹೇಳೋದೇನಿದೆ, ಈಗ ಪ್ರೊಡ್ಯೂಸರ್ ಜೊತೆಲಿದ್ದಾರೆ, ಎಲ್ಲ ಗೊತ್ತಾಗಿದೆ.
ಅಲ್ಲ ಅಲ್ಲ.
ಆಮೇಲೆ ಮಾಡಕ್ ಬರಲ್ಲ ಅಂತ ಅನ್ಕೊಬಿಡ್ತಾರೆ.
ಓಕೆ, ಸೊ ಈಗ ಈ ಸಿನಿಮಾ ಅಂತ ಬಂದಾಗ ಸರ್, ಈಗ ನೀವು ಅಲ್ಲಿಗೆ ಈಗ ಏನೇ ತೊಗೊಂಡು ಹೋಗ್ಬೇಕು ಅಂತಂದ್ರೂ ಮ್ಯಾನ್ ವರ್ಕ್ ತೊಗೊಂಡೇ ತೊಗೊಂಡು ಹೋಗ್ಬೇಕಾಗತ್ತೆ. ಎಷ್ಟು ಲಿಮಿಟೆಡ್ ಲೈಟ್ಸ್ ಏನಾದ್ರು ಯೂಸ್ ಮಾಡ್ತಿದ್ವಾ ಅಥವಾ ಏನು ತೊಗೊಂಡು ಹೋಗ್ತಿದ್ರಿ ಎಕ್ವಿಪ್ಮೆಂಟ್ಸ್ ಎಲ್ಲ?
ಹೌದು, ಲಿಮಿಟೆಡ್ ಲೈಟ್ಸ್ ಇತ್ತು. ಮತ್ತೆ ಅಷ್ಟು ತುಂಬಾ ಜನ ಕ್ರೂ ಕರ್ಕೊಂಡು ಹೋಗಕ್ಕಾಗ್ತಿರ್ಲಿಲ್ಲ. ಯಾಕೆಂದ್ರೆ ಆ ಬ್ಯೂಟಿ ಹಾಳಾಗ್ಬಿಡುತ್ತೆ ಅಷ್ಟು ಜನ ಓಡಾಡಿದ್ರೆ.
ಹ್ಮ್
ಆ ಕಡೆ ಫ್ರೇಮ್ ಈ ಕಡೆ ಫ್ರೇಮ್ ಅಂತ ಬಂದಾಗ, ಈಗ ಇಲ್ಲಿ ಶೂಟ್ ಮಾಡ್ತಿದೀವಿ, ಇಲ್ಲಿ ಹಿಂದೆ ನಿಂತಿರ್ತಾರೆ ಫುಲ್ಲು, ಮತ್ತೆ ಆ ಕಡೆ ಹೋದಾಗ ಇದು ಫುಲ್ ಹಾಳಾಗೋಗಿರುತ್ತೆ.
ಹ್ಞೂ
ಅಷ್ಟು ಜನನ ನಾವು ಮೇಂಟೈನ್ ಮಾಡೋದು ಕಷ್ಟ. ಅದಕ್ಕೆ ಎಷ್ಟು ಜನ ಬೇಕು ಕರೆಕ್ಟಾಗಿ ನೋಡಿಕೊಂಡು ಆ ಥರ ಎಲ್ಲ ಮಾಡಿದ್ದು sir.
Okay. I mean producing ಅಂತ ಬಂದರೆ, ಸೊ ನೀವು ನಾಲ್ಕು ಜನ ತಂಡದಲ್ಲಿದೆ ಪ್ರೊಡ್ಯೂಸಿಂಗ್.
ಹೌದು.
ಈ ಕಾನ್ಸೆಪ್ಟ್ನ ಓಕೆ ನಾವು ಪ್ರೊಡ್ಯೂಸ್ ಮಾಡಬೇಕು ಅಂತ ನಿಮ್ಗೆ ಏನು ಏನಕ್ಕೆ ಅನ್ನಿಸ್ತು? ಯಾಕಂದರೆ ಇದು first movie.
ಹಾಂ.
So first movie ಅಂತ ಬಂದಾಗ ಯೂಶಲಿ ಏನು ಮಾಡ್ತಾರೆ, ಒಂದು ಒಳ್ಳೆ ಹೊಸಬ್ರನ್ನ ಹಾಕೊಳ್ಳೋದಕ್ಕಿಂತ ಯಾರಾದ್ರು ಸೇಫ್ ಆಗಿರೋರ್ನ ಹಾಕೋಬೇಕು, ಈ ಥರದ್ದೆಲ್ಲ ಇರುತ್ತೆ ತಲೆಯಲ್ಲಿ.
ಹ್ಞೂ.
ಸೊ ನೀವು ಹೊಸಬ್ರನ್ನ ಹಾಕೊಂಡಿದ್ರ ಅಂತಂದ್ರೆ ನಿಮ್ಗೆ ಏನಕ್ಕೆ ಅದು ಟ್ರಿಗರ್ ಆಯಿತು, ಹೊಸಬ್ರನ್ನ ಹಾಕೊಂಡ್ರು ನಮ್ಗೆ ಸಿನಿಮಾ ಚೆನ್ನಾಗಿ ಆಗುತ್ತೆ ಅಥವಾ ಕತೆ ಮೇಲೆ ಏನಾದ್ರು ನಂಬಿಕೆ ಆಯ್ತಾ, ಯಾವ ಥರ ಏನು ಅನ್ನಿಸ್ತು ನಿಮಗೆ?
ಕತೆ ಮೇಲೆ ನಂಬಿಕೆ ಸರ್.
ಓಕೆ.
ಕತೆ ಮೇಲೆ ಮತ್ತು ಇವರು ವರ್ಕ್ ಇದೆಯಲ್ಲ, ನಮ್ಮ ಸಮರ್ಥವ್ರದ್ದು ವರ್ಕ್ ಇದೆಯಲ್ಲ, ಅವ್ರದ್ದು ಚೆನ್ನಾಗಿದೆ.
ಹ್ಞೂ
ನಾನು ನೋಡಿದ್ದೀನಿ, ಅವರು ಕೆಲಸ ಮಾಡಿದ್ದೆಲ್ಲ ಕೆಲವೆಲ್ಲ ನಾನು ಹಿನ್ನೆಲೆ ನೋಡಿದ್ದೀನಿ.
ಹ್ಞೂ
ಅದಕ್ಕೆ ತುಂಬ ಖುಷಿ ಆಯಿತು.
ಓಕೆ
ಜೊತೆಗೆ ಏನೇನು ಅಂದರೆ ನನಗೆ ಒಂದು ಫಿಲ್ ಸಿನಿಮಾ ಪ್ರೇಮಿ ನಾನು.
ಓಕೆ
ತುಂಬ ಫಿಲಮ್ಗಳು ನೋಡ್ತಿದ್ದೆ. ನಮ್ಗೆ ಉಪೇಂದ್ರ ಅವರಂದರೆ ಭಾಳ ಇಷ್ಟ.
ಓಕೆ
ಉಪೇಂದ್ರ, ಸುದೀಪ್ ಅವ್ರು ಯಾರೆಲ್ಲ.
ರೋಡ್ ರೋಡ್ ಇದೆಲ್ಲ ಎಲ್ಲರೂ ಕನ್ನಡ ಇಂಡಸ್ಟ್ರಿ ಶಿವಣ್ಣ, ಪುನೀತ್ ರಾಜ್ಕುಮಾರ್ ಅಂತೂ ಪಂಚಪ್ರಾಣ.
ಹ್ಮ್ ಹ್ಮ್
ಅಂಥದ್ರಲ್ಲಿ ನಮಗೆ ನಾವು ಯಾಕೆ ಬಂದು ಲ್ಯಾಂಡಿಗೆ ಬರೋಣ ಬರಬಾರ್ದು ಅಂತ ಒಂದು ಮನಸ್ಸಲ್ಲೇ ಇತ್ತು ನನಗೆ, ಓ ಬರ್ಬೇಕು ನಾನು ಅಂತ.
ಹ್ಮ್
ಆವಾಗ ಆಕಸ್ಮಿಕವಾಗಿ ನಮಗೆ ಇವರು ನಮ್ಮ ಡೈರೆಕ್ಟರ್ ಸರ್ ಸಿಕ್ಕಿದ್ರು.
ಓಕೆ.
ಕತೆನೂ ಕೇಳಿದೆ, ತುಂಬ ಖುಷಿ ಆಯ್ತು ಸರ್, ಎಕ್ಸೈಟ್ಮೆಂಟ್ ಆಯಿತು.
ಹ್ಮ್
ಒಂದು ಒಳ್ಳೆ ಕತೆ ಮಾಡಿದ್ದಾರೆ. ಅದು ಏನು ಅಂದರೆ ನಮ್ಮ ಊರು ಆ ಕಡೆ ಹಳ್ಳಿಲೇ, ಇದು ಸಿಗಂದೂರು ಆ ಕಡೆನೇ, ಕಾಡಲ್ಲೇ ಬೆಳೆದು ಬಂದವ್ರು ನಾವೆಲ್ಲ.
ಓಕೆ.
ಇಲ್ಲಿ ಬೆಂಗ್ಳೂರಿಗೆ ಬಂದು ಭಾಳ ವರ್ಷ ಆಯಿತು.
ಹ್ಮ್
ಅಂದರೆ ನಮ್ಮ ಪ್ರಾಪರ್ ಎಲ್ಲ ಅಲ್ಲೇ ಇರುತ್ತಲ್ವ, ನಮ್ಮೂರ್ದೇ ಕತೆ ಮಾಡ್ತಾಯಿದ್ದಾರೆ, ಯಾಕೆ ನಾವು ಬಂಡವಾಳ ಹಾಕಬಾರ್ದು ಅಂತ ಅನಿಸ್ತು ನಮಗೆ.
ಹ್ಮ್
ಅದಕ್ಕೆ ಒಪ್ಕೊಂಡೆ ಸರ್.
ಓಕೆ ಸರ್, ಇನ್ನು ಈ ಟ್ರೈಲರ್ ಎಲ್ಲ ನಾವು ನೋಡ್ತಾ ಇದ್ರೆ ನೀ ಮಾಯೆ ಒಳಗೋ ಮಾಯೆ ನಿನ್ನೊಳಗೋ ಅನ್ನೋ ಥರ ಭ್ರಮೆ ಈ ಕಾನ್ಸೆಪ್ಟ್ಗಳನ್ನೆಲ್ಲ ತಗೊಂಬಂದಿದ್ದೀರಾ. ಸೊ ನಾನೇನ ಅವಳು ಆ ಥರದ್ದೆಲ್ಲ ಬರುತ್ತೆ ಹೋಗುತ್ತೆ ಸಿನಿಮಾನಲ್ಲಿ. ಸೊ ಆ ಹೀರೋಯಿನ್ ಅದನ್ನ ಯಾವ ರೀತಿ ಕ್ಯಾರಿ ಮಾಡಿದ್ರು, ಯಾವ ಯಾವ ರೀತಿ ಇತ್ತು ನಿಮಗೆ ಸೆಟ್ಟಲ್ಲಿ?
ಸೆಟ್ಟು ಅಂದರೆ ಇದೊಂದು ಹೊಸ ಕಾನ್ಸೆಪ್ಟ್ ಆಗಿರೋದ್ರಿಂದ ಶೂಟ್ ಮಾಡ್ಬೇಕಾದ್ರೆ ಎಲ್ಲ ಟೆಕ್ನಿಷಿಯನ್ಗಳಿಗೂ ಒಂದು ತಲೆಗುಳ ಬಿಟ್ಟಿದ್ದು ಇದೆ.
ಹ್ಮ್
ಎಲ್ಲರೂ ಅದೇ ಏನು ಮಾಡಿದ್ದೆ ಮಾಡ್ತಾರೆ, ಬರೀ ಹೀರೋಯಿನ್ದೇ ಮಾಡ್ತಾರೆ, ಇಲ್ಲೂ ಅಲ್ಲೂ ಅವಳೇ ಇರ್ತಾಳೆ, ಅಲ್ಲೂ ಅವಳೇ ಇರ್ತಾಳೆ, ಈ ರೀತಿ ಎಲ್ಲ ಶೂಟಿಂಗಲ್ಲೇ ತಲೆ ಕೆಡಿಸ್ಕೊಂಡಿದ್ದಾರೆ ತುಂಬ ಜನ.
ಹ್ಮ್ ಹಾಂ
ಸೊ ಆ ಕಥೆನೇ ಹಂಗಿರೋದು ಸರ್. ಅದನ್ನೆಲ್ಲ ನೀವು ಸಿನಿಮಾ ನೋಡಿದ್ರೆ ಏನು ಎತ್ತ ಅಂತ ಒಂದು ಕ್ಲಾರಿಟಿ ಸಿಗುತ್ತೆ.
ಅದರಲ್ಲೂ ಅಸಿಸ್ಟೆಂಟ್ ಡೈರೆಕ್ಟರ್ಗಳಂತೂ ಇನ್ನೂ ಸಿಕ್ಕಾಪಟ್ಟೆ ತಲೆ ಕೆಡ್ಸ್ಕೊಂಡಿದ್ದಾರೆ.
ಹಾಂ, ನನ್ನ ಡೈರೆಕ್ಷನ್ ಟೀಮ್ ಅಂತೂ ಯಾರಿಗೆ ಯಾವ ಕಾಸ್ಟ್ಯೂಮ್ ಹಾಕ್ಬೇಕು ಏನು ಅನ್ನೋದು ಯಾರಿಗೂ ತಲೆಯಲ್ಲಿ ಇರ್ತಾ ಇರಲಿಲ್ಲ.
ಹಾಂ
ಅವರೆಲ್ಲ ಹೌದೌದು, ಅವರೆಲ್ಲ ನನ್ನ ನನ್ನ ಜವಾಬ್ದಾರಿನೇ ಕೊಟ್ಬಿಟ್ಟಿದ್ರು.
ಅವ್ರಿಗೆ ಸರ್ಪ್ರೈಸ್ ಆಗ್ಬಿಟ್ಟಿತ್ತ? ಹಾಂ
ಸೊ ಅದು ಏನಿದೆ ಸರ್ ನೀವೇ ನೋಡ್ಕೊಂಬಿಡಿ, ನಾವು ಬೇಕಾದ್ರೆ ಸೆಟ್ಟಲ್ಲಿ ಇರ್ತೀವಿ, ಅದಂತೂ ಆಗಲ್ಲ.
ಹಾಂ ಹಾಂ ಇನ್ನು ಅದು ನಾವು ಟ್ರೈಲರ್ ನೋಡ್ತಾ ಮಾತಾಡೋದಾದ್ರೆ ನೀವು ಅದ್ರಲ್ಲಿ ಸುಮಾರು ಶಾರ್ಟ್ಸ್ ಇದೆ.
ಹ್ಮ್.
ಈಗ ಡ್ರೋನ್ ಶಾಟ್ಸ್ ಇರ್ಬೋದು, ಈ ಥರದ ಒಂದಷ್ಟು ಈ ಎಸ್ಟಾಬ್ಲಿಷ್ಮೆಂಟ್ ಶಾಟ್ಸ್ ಅಂತ ನೀವೇನು ಕರಿತೀರೋ ಆ ಥರದ ಶಾರ್ಟ್ಸ್ ಎಲ್ಲ ತುಂಬ ತಗೊಂಡಿದ್ದೀರಾ.
ಹ್ಮ್. ಹ್ಮ್. ಹ್ಮ್.
ಸೊ ಆ ಶಾರ್ಟ್ಸು ಮತ್ತು ಇನ್ನು ಕಾಡಿನ ಶಾರ್ಟ್ಸು ಅದೆಲ್ಲ ಒಂದೇ ಕಡೆ ಶೂಟ್ ಮಾಡಿರೋವಂಥದ್ದಾ ಅಥವಾ ಸಪ್ರೇಟ್ ಸಪ್ರೇಟ್ ಬೇರೆ ಬೇರೆ ಕಡೆ ತಗೊಂಡಿದ್ದೀರಾ?
ಹ್ಮ್. ಇಲ್ಲಿ ಸಪ್ರೇಟ್ ಸಪ್ರೇಟೇ ಸರ್. ಅಂದರೆ ಕತೆಗೆ ಈ ಡ್ರೋನ್ ಶಾಟ್ ಅಂದಕ್ಷಣನೇ ಸುಮ್ಮನೆ ಬೇಕು ಬೇಕು ಅಂತ ಯಾವುದು ಹಾಕಿಲ್ಲ, ಕತೆಗೆ ಸಂಬಂಧಪಟ್ಟಂಗೆ ಶಾರ್ಟ್ಸ್ ಇರೋದು ಅದು. ಸೊ ಎಲ್ಲ ಕಡೆ ಅಂದರೆ ಈಗ ಆ ಸೀನ್ ಎಲ್ಲೆಲ್ಲಿ ನಡೆಯುತ್ತೆ ಇಡೀ ಫಾರೆಸ್ಟಲ್ಲಿ ಅಲ್ಲಿ ಅಲ್ಲೇ ಶೂಟ್ ಮಾಡಿರೋದು ಅದು.
ಓಕೆ, ಇನ್ನು ಈ ಮತ್ತಿಘಟ್ಟ ಫಾರೆಸ್ಟ್ ಅಂತ ಒಂದು ಕಾನ್ಸೆಪ್ಟ್ ಹೇಳಿದ್ರೆ ಅಲ್ಲಿ ಹೋದವ್ರು ಯಾರು ವಾಪಸ್ ಬಂದೇ ಇಲ್ಲ ಇವತ್ತಿನವರೆಗೂ.
ಹಾಂ, ಹೌದು
ಅದು ಎಷ್ಟು ರಿಯಲ್ ಆಗಿದೆ ಮತ್ತೆ ಅದನ್ನು ನಿಮ್ಮ ಸಿನಿಮಾನಲ್ಲಿ ನೀವು ಅಳವಡಿಸ್ಕೊಂಡಿದ್ದೀರಾ, ಕರೆಕ್ಟ್ ಅಲ್ಲ?
ಹೌದು ಹೌದು.
ಸೊ ಆ ಕಾನ್ಸೆಪ್ಟ್ ಮೇಲೆ ನೀವು ಈಗ ವರ್ಕ್ ಮಾಡಿದ್ರ ಅಂತಂದ್ರೆ ಇಲ್ಲಿ ಕೂಡ ಅದೇ ಥರದ್ದು ಒಂದಷ್ಟು ಕಾನ್ಸಿಕ್ವೆನ್ಸಸ್ ನಡ್ಕೊಂಡು ಹೋಗುತ್ತೆ ಸಿನಿಮಾದಲ್ಲಿ.
ಹ್ಞೂ,
ಸೊ ಹೀರೋ ಅವರ ಪಾತ್ರ ಎಷ್ಟು ಹತ್ರ ಇದೆ ಅದಕ್ಕೆ, ಮತ್ತೆ ಹೀರೋಯಿನ್ ಅವ್ರ ಪಾತ್ರ ಎಷ್ಟು ಹತ್ರ ಇದೆ?
ತುಂಬಾನೇ ಹತ್ರ ಇದೆ ಸರ್. ಅಂದರೆ ಈಗ ಆ ಜಾಗಕ್ಕೆ ಯಾರೂ ಹೋದವ್ರು ವಾಪಸ್ ಬಂದಿಲ್ಲ ಅಂದರೆ ಸೊ ಅಲ್ಲಿಗೆ ಹೋಗಿ ಅದು ಅದು ತಿಳ್ಕೊಂಡು ಮಾಡೋಕ್ಕಂತೂ ಆಗಲ್ಲ.
ಹಾ.
ಸೊ ಆ ಜಾಗದ ಮೇಲೆ ಕಲ್ಪನೆ ಹುಟ್ಬೋದು ಒಂದು ನಮ್ಮಲ್ಲಿ.
ಹ್ಮ್ ಅಲ್ಲ, ಈ ಈ ರಿಸರ್ಚ್ ಪ್ರಾಸೆಸ್ ಹೆಂಗ್ ನಡೀತು ನಿಮ್ಗೆ?
ಸೊ ಆ ಒಂದು ಕಲ್ಪನೆ ಇಟ್ಕೊಂಡು ಮಾಡಿದ್ದು. ಅದೇ ನಾನು ನಮ್ಮ ರೈಟ್ರು ಇದು ಮಾಡಿದಾಗ ಫಸ್ಟ್ ಕತೆ ಶುರು ಮಾಡ್ದು.
ಹ್ಮ್
ಕತೆ ಶುರು ಮಾಡಿ ಇದೆಲ್ಲ ಮಾಡಿದಾಗ ಈ ರೀತಿ ಜಾಗಗಳು ಇದಾವ ಹಂಗಂತ ರಿಸರ್ಚ್ ಮಾಡ್ದು, ಅವಾಗ ಸಿಕ್ಕಿದ್ದದು. ಸೊ ಅದನ್ನೇ ಇಟ್ಕೊಂಡು ಕತೆ ಮಾಡಿದ್ದಲ್ಲ. ಸೊ ನಾವು ಕತೆ ಬರ್ದಾದ್ಮೇಲೆ ಆ ಜಾಗದ ಬಗ್ಗೆ ಇದು ಮಾಡ್ದು.
ಹ್ಮ್ ಹ್ಮ್
ಸೊ ಓಕೆ, ಈ ಥರ ಜಾಗ ಇದೆ, ಹಂಗಿದ್ರೆ ನಾವು ಧೈರ್ಯವಾಗಿ ಇದನ್ನ ಮಾಡ್ಬೋದು ಹಂಗಂತ ಹೇಳಿ ಶೂಟ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್ ಓಕೆ. ಸೊ ಈ ಸಿನಿಮಾ ಸ್ಟಾರ್ಟ್ ಆದ್ಮೇಲೆ ನಿಮ್ಗೆ ಏನಾದ್ರು ಹರ್ಡಲ್ಸ್ ಆ ಥರ ಏನಾದ್ರು ಬಂತ ಸರ್? ಅಂದರೆ ಈಗ ಸಿನಿಮಾನಲ್ಲಿ ಯೂಶುವಲ್ ಆಗಿ ಬರೋದು ಒಂಥರ, ಈಗ ನೀವು ಹೇಳಿದ್ರೆ ಹತ್ತು ದಿನ ಸ್ಟಾರ್ಟಿಂಗಲ್ಲಿ ಏನೋ ಪ್ಯಾಕಪ್ ಆಯಿತು ಕಾರಣಾಂತರಗಳಿಂದ, ಆ ಥರದ್ದಲ್ಲ.
ಹೌದು. ಹ್ಮ್.
ಈಗ ಏನಾದರೂ ನಿಮಗೆ ಈ ನೀವು ಟ್ರೈಲರ್ ಹೇಳ್ದಂಗೆ ಈ ಆಧ್ಯಾತ್ಮ, ಭ್ರಮೆ ಈ ಥರಕ್ಕೆ ಸಂಬಂಧಪಟ್ಟ ನಿಮ್ಗೆ ಏನಾದ್ರು ಅನ್ನಿಸ್ತಿತ್ತಾ ಸೆಟ್ಗಳಲ್ಲಿ?
ಇಲ್ಲ, ಒಂದು ಒಂದು ಸೀನ್ ಅನ್ಸಿತ್ತಂಗೆ.
ಹಾಂ, ಯಾವುದು ಏನಾದ್ರು ಹೇಳ್ಬೋದಾ?
ಆ, ಒಂದು ಸರಿ ದೇಜಾವು ಅನ್ನೋ ಕಾನ್ಸೆಪ್ಟ್ ಎಲ್ರಿಗೂ ಗೊತ್ತು. ಸೊ ಇದು ಮುಂಚೆನೆ ಜಾಗ ನೋಡಿದೀವಿ ಇದನ್ನ ಅಂತ ಅನ್ಸುತ್ತೆ. ಆ ರೀತಿ ಎಲ್ಲರ ಜೀವನದಲ್ಲೂ ಒಂದಾಗುತ್ತೆ, ಇದು ಮುಂಚೆನೆ ಮಾತಾಡಿದ್ದು ಅಂತ ಅನ್ಸುತ್ತೆ. ಆ ರೀತಿ ಆ ರೀತಿ ನಂಗೆ ಶೂಟಿಂಗ್ ಮಾಡ್ಬೇಕಾದ್ರೆ ಆ ಜಾಗದಲ್ಲಿ, ಸೊ ಆ ಜಾಗದಲ್ಲಿ ಒಂದು ಕಾನ್ಸೆಪ್ಟ್ ಅನ್ನಿಸ್ತದು, ಒಂದು ನನ್ನ ತಲೆಗೆ ಬಂತು. ಸೊ ಒಂದು ಫೈವ್ ಇಯರ್ಸ್ ಆದಮೇಲೆ ಈ ಜಾಗದಲ್ಲಿ ಶೂಟ್ ಮಾಡ್ತಾ ಇದ್ದೀವಿ ಅಂತ ಒಂದು ಸೆಕೆಂಡ್ ಒಂದು ಸೆಕೆಂಡ್ ಏನು ನಂಗೆ ಒಂದು ಐದು ನಿಮಿಷ ಅದೇ ತಲೆಯಲ್ಲಿ ಇತ್ತು.
ಹ್ಞೂ.
ಸೊ ಈಗ ಶೂಟ್ ಮಾಡ್ತಿರೋ ಏರಿಯಾ ಬೇರೆ, ನಾವು ಮತ್ತೆ ಶೂಟ್ ಮಾಡ್ತಿರೋ ಏರಿಯಾ ಬೇರೆ, ಆ ರೀತಿ ಅನ್ನಿಸ್ತು. ಅದನ್ನು ನಾನು ರೈಟ್ರ್ ಕೇಳಿ ಕರೆದು ಹೇಳ್ದೆ, ಏ ಈ ರೀತಿ ಅನ್ನಿಸ್ತಾ ಇದೆ ನನಗೆ ಈ ಜಾಗದಲ್ಲಿ ಹೆಂಗಂತ. ಅದೊಂದು ರಿಯಲ್ ಆಗಿ ಅನಿಸಿತ್ತು ಆ ಜಾಗದಲ್ಲಿ ನನಗೆ.
ಓಕೆ ಸರ್, ನಿಮ್ಮ ಪ್ರಿಪ್ರೇಷನ್ಸ್ ಯಾವ ಥರ ಇತ್ತು ಈ ಪಾತ್ರಕ್ಕೆ?
ಸರ್, ಪಾತ್ರದ ಪ್ರಿಪ್ರೇಷನ್ ಬಂದರೆ ಸ್ವಲ್ಪ ಚಾಲೆಂಜಿಂಗ್ ಪಾತ್ರನೇ ಇತ್ತು. ಯಾಕೆಂದರೆ ನಾವು ಇಲ್ಲಿವರೆಗೆ ಏನು ನೋಡಿದೀವೋ ಅದನ್ನು ಬಿಟ್ಟು ಮಾಡಬೇಕಾಗಿತ್ತು ಕೆಲಸನ. ಸೊ ಅದಕ್ಕೋಸ್ಕರ ಇವರಿಂದ ಮತ್ತು ಕಾರ್ತಿಕ್ ಸರಿಂದ ಇಬ್ಬರಿಂದನೂ ಇನ್ಪುಟ್ಸ್ ತಗೊಂಡು ಯಾವ್ಯಾವ ರೀತಿ ಕ್ಯಾರೆಕ್ಟರ್ ಇರಬೇಕು, ಆ ಕ್ಯಾರೆಕ್ಟರ್ಗೆ ಏನೇನು ಗೊತ್ತಿರುತ್ತೆ, ಅವನು ಯಾವ್ಯಾವ ರೀತಿ ಅದನ್ನು ಹೇಳ್ತಾನೆ, ಅವನಿಗೆ ಅವ್ನ ಸ್ಪೆಷಾಲಿಟಿ ಏನು ಅಂದರೆ ಅವನು ಸೈ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಸ್ಟ್ ಆಗಿರ್ತಾನೆ. ಸೊ ಅವನಿಗೆ ಸೈನ್ಸಲ್ಲಿ ಸುಮಾರು ವಿಷಯಗಳು ಗೊತ್ತಿರುತ್ತೆ, ಅದಕ್ಕಿಂತ ಹೆಚ್ಚಾಗಿ ಸ್ಪಿರಿಚುವಾಲಿಟಿಲೂ ಗೊತ್ತಿರುತ್ತೆ.
ಹ್ಞೂ.
ಈಗ ನೀವು ಸತ್ ಮೇಲೆ ಎಷ್ಟೋ ಪ್ರಶ್ನೆಗಳಿಗೆ ಸೈನ್ಸಲ್ಲಿ ಉತ್ತರ ಇಲ್ಲ, ಈಗ ಸತ್ ಮೇಲೆ ಏನಾಗುತ್ತೆ ಅನ್ನೋದು ಸೈನ್ಸಲ್ಲಿ ಇಲ್ಲ, ಬಟ್ ಸ್ಪಿರಿಚುವಾಲಿಟಿ ಆಧ್ಯಾತ್ಮದಲ್ಲಿದೆ.
ಹ್ಞೂ. ಹ್ಞೂ.
ಸೊ ಅದೆಲ್ಲ ಅವನಿಗೆ ಗೊತ್ತಿರುತ್ತೆ. ಸೊ ಎರಡನ್ನೂ ತಿಳ್ಕೊಂಡಿರೋನು ಜಗತ್ತನ್ನ ಬೇರೆ ಡೈಮೆನ್ಷನಲ್ಲಿ ನೋಡ್ತಾ ಇರ್ತಾನೆ.
ಓಕೆ.
ಸೊ ಅವನು ಆ ಕಾಡಲ್ಲಿ ಸಿಗಾಕೊಂಡಾಗ ಅದರಿಂದ ಹೇಗೆ ಟ್ಯಾಕಲ್ ಮಾಡ್ಕೊಂಡು ಬರ್ತಾನೆ ಅವ್ನು ತಿಳ್ಕೊಂಡಿರೋ ವಿಷಯಗಳಿಂದ ಅನ್ನೋದು ಕ್ಯಾರೆಕ್ಟರ್ ಇತ್ತು. ಆ, ಆಗಿದೆ, ಒಂದು ಟೂ ಮಂತ್ಸ್ ವರ್ಕ್ಶಾಪ್ ಮಾಡಿದ್ವಿ ಅದ್ರ ಬಗ್ಗೆ.
ನೀವು ಆಧ್ಯಾತ್ಮ ಏನಾದ್ರು ಸ್ಟಡಿ ಗಿಡಿ ಮಾಡಿದ್ರಾ ಇದಕ್ಕೋಸ್ಕರ ಅಂತ ಏನಾದ್ರು?
ಇಲ್ಲ ಸರ್, ನಂಗೆ ಆಧ್ಯಾತ್ಮ ತುಂಬಾ ಇಷ್ಟ, ಸ್ಟಡಿ ಅಂತ ಅಲ್ಲ, ಅದೇ ನಿಜ ಆಕ್ಚುಲಿ. ಈಗ ಅವಾಗ ಜ್ಯೋತಿಷ್ಯ ಎಲ್ಲ ಬರ್ದಿದ್ದಾರೆ, ಸೊ ಈಗ ಸೈನ್ಸ್ ಅವ್ರು ಅದನ್ನ ಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಏ ಹಂಗಿದೆ ಹಿಂಗಿದೆ ಅಂತ.
ಹ್ಞೂ. ಹ್ಞೂ.
ಸೊ ಅದನ್ನ ಸುಳ್ಳು ಅಂತ ಹೇಳಕ್ಕೆ ಆಗಲ್ಲ ನೀವು.
ಓಕೆ.
ಆ.
ಈ ಈ ಇವತ್ತಿನ ಕಾಲದಲ್ಲಿ ನಿಮ್ಗೆ ಗೊತ್ತಿರುತ್ತೆ ಮ್ಯಾನಿಫೆಸ್ಟೇಷನ್ ತುಂಬ ಜನ ನಂಬಿ ಫಾಲೋ ಮಾಡುವಂಥದ್ದು.
ಹ್ಮ್.
ಸೊ ಆ ಥರ ಏನಾದರೂ ನೀವು ಏನಾದರೂ ಫಾಲೋ ಮಾಡ್ತೀರಾ ಲೈಕ್?
ಹೌದು ಸರ್, ಈಗ ನನ್ನ ಜೀವನದಲ್ಲಿ ನಾನು ಒಂದೇ ಲೈನನ್ನ ನಂಬೋದು, the best way to predict the future is to create it.
Okay.
ನಾವು ನಮ್ಮ ಫ್ಯೂಚರ್ನ ನಾವೇ ಕ್ರಿಯೇಟ್ ಮಾಡ್ಕೋಬೇಕು. ಸೊ ಅದಕ್ಕೆ ಅದು ಬೇಸಿಕ್ ಏನು ಅನ್ಕೋಬೇಕು, ಫಸ್ಟ್ ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇರಬೇಕು.
ಹ್ಞೂ.
ಯಾವುದೇ ಕಾರಣಕ್ಕೂ ನಿಮ್ಮ ಮೇಲೆ ನೀವು ನಂಬಿಕೆ ಬಿಡಬಾರ್ದು. ಅದು ಏನೇ ಆಗಿರಲಿ, ಯಾವುದೇ ಹರ್ಡಲ್ಸ್ ಆಗಿರಲಿ, ನಾನು ಅದನ್ನು ಅಚೀವ್ ಮಾಡ್ತೀನಿ ಅಂದರೆ ತಾನಾಗೆ ನೇಚರ್ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಈ ಸಿನಿಮಾದ ಬಗ್ಗೆನೂ ನಾನು ಹಂಗೆ ಹೇಳ್ತೀನಿ. ನನಗೊಂದು ಒಳ್ಳೆ ಡೆಬ್ಯೂ ಆಗಬೇಕಿತ್ತು ಅಂತ ಆಸೆ ಇತ್ತು, ನನಗೊಂಥರ ಬೇರೆ ರೀತಿ ವರ್ಸಟೈಲ್ ಕ್ಯಾರೆಕ್ಟರ್ ಮಾಡಬೇಕು ಅನ್ನೋ ಆಸೆ ಇತ್ತು. ಆ, ಅದಾದ್ಮೇಲಿಂದ ನನ್ನ ಸಿನಿಮಾ ಚೆನ್ನಾಗಿರ್ಬೇಕು, ನನ್ನ ಫಸ್ಟ್ ಸಿನಿಮಾನೇ ಒಂದು ಸ್ವಲ್ಪ ಕ್ವಾಲಿಟಿ ಇರಬೇಕು ಅನ್ನೋದೆಲ್ಲ ಆಸೆ ಇತ್ತು. ಸೊ ಅದೆಲ್ಲ ನನ್ಗೆ ಇದರಲ್ಲಿ ಇಂಪ್ಲಿಮೆಂಟ್ ಆಗಿದೆ.
ಇವಾಗ ಯಾರೇ ಇಂಡಸ್ಟ್ರಿಗೆ ಬರಬೇಕು ಅಂದ್ರೆ ಒಬ್ರು ಒಂದಷ್ಟು ಜನನ ರೋಲ್ ಮಾಡಲ್ ಆಗಿ ಇಟ್ಕೊಂಡಿರ್ತಾರೆ. ಸೊ ನಿಮಗೆ ಯಾರು ರೋಲ್ ಮಾಡಲ್ ಇದ್ದಾರೆ ಸರ್?
ಸರ್ ಎಲ್ಲರೂ ಸರ್, ಈಗ ಯಾರ್ಯಾರು ಈ ಇಂಡಸ್ಟ್ರಿ ಕಾಂಟ್ರಿಬ್ಯೂಟ್ ಮಾಡಿದಾರೋ ಎಲ್ಲರೂ ಬೇರೆ ಬೇರೆಯವರೇ ಅಂತ ಹೇಳ್ತೀನಿ. ಈಗ ಡಾಕ್ಟರ್ ರಾಜ್ಕುಮಾರ್ ಸರ್ ಆಗಿರ್ಬೋದು, ನಿಮಗೆ ಶಂಕರ್ ನಾಗ್ ಅವರು ಆಗಿರ್ಬೋದು, ಆ ಹಳೆ ಕಾಲದಿಂದ ನಾನು ಯಾರ್ಯಾರನ್ನ ನೋಡ್ಕೊಂಡು ಬಂದಿದ್ದೀನೋ ಅವ್ರು ನೋಡ್ಕೊಂಡು ಬೆಳ್ಕೊಂಡು ಬಂದಿರೋದು. ಅವ್ರು ನೋಡಿ ನಾನು ಹೀರೋ ಆಗಬೇಕು, ಓ ನಾನು ಹಿಂಗಿರ್ಬೇಕು ಅನ್ನೋದು ಆಸೆ ಇಟ್ಕೊಂಡು ಬಂದಿದ್ದು. ಸೊ ಎಲ್ರದ್ದು ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿದೆ. ಸೊ ಅವರಿಂದ ಕಲ್ ಕಲ್ತ್ಕೊಂಡು ನಾನು ಮಾಡಬೇಕು ಅನ್ನೋದು ಆಸೆ ಇದೆ ನನಗೆ.
ಈಗ ನಾವು ಜಸ್ಟ್ ಒಂದು ಇದನ್ನ ರೀಕ್ರಿಯೇಷನ್ ಅಂತ ಕೇಳೋದಾದ್ರೆ ಸರ್, ಫಸ್ಟ್ ಡೈರೆಕ್ಟರಿಂದ ಸ್ಟಾರ್ಟ್ ಮಾಡ್ತೀವಿ. ನಿಮಗೆ ಯಾವ್ದಾದ್ರು ಒಂದು ಸಿನಿಮಾ ನೀವು ನೋಡಿದಾಗ ನಿಮ್ಮ ತಲೆಯಲ್ಲಿ the best scene, ಈ ಥರದ ಸೀನ್ ನಾನು ತೆಗಿಬೇಕು ಅಂತ ನಿಮ್ಗೆ ಅನ್ಸಿದ್ದು ಯಾವ್ದಾದ್ರು ಇದೆಯಾ? ಅಂದ್ರೆ ಈಗ ಯಾವ್ದಾದ್ರು ಒಂದು ಸೀನ್ ಒಂದು ಸಿನಿಮಾನಲ್ಲಿ, ಯಾವುದೇ ಸಿನಿಮಾ ಇರ್ಬೋದು, ಕನ್ನಡ, ಇಂಗ್ಲೀಷ್, ಹಿಂದಿ ಯಾವುದೇ ಇದ್ರೂ ಈ ಥರದ ಒಂದು ಸೀನ್ ನನ್ನ ಸಿನಿಮಾ ನಾನು ಮಾಡಿದಾಗ ನಾನು ಇಟ್ಕೋಬೇಕು, ನಾನು ತಗೋಬೇಕು, ಆ ಥರ ಏನಾದ್ರು ಅನ್ಸಿದ್ದು ಉಂಟಾ ಯಾವತ್ತಾರು?
ಹ್ಮ್. ಇಲ್ಲ, ಫುಲ್ ಸಿನಿಮಾ ಅಂದ್ರೆ ಓಮ್ ಸಿನಿಮಾ ಬಗ್ಗೆ ಹೇಳ್ಬೋದು ನಾನು.
ಓಕೆ, rowdyism.
ಒಂದು ಶಾಟ್ ಅಲ್ಲ, Om Cinema.
Okay, full Om cinema ನೋಡಿ ಇನ್ಸ್ಪೈರ್ ಆಗಿರೋದು.
ಹಾ ಸರ್, ಎಲ್ಲರೂ ಆಗಿದ್ದಾರೆ ಆ ಸಿನಿಮಾಗೆ. ಸೊ ಆಮೇಲೆ ಈಗ ಹೀರೋ ಬಗ್ಗೆ ಹೇಳ್ಬೇಕಂದ್ರೆ, ಈ ಫಸ್ಟ್ ನಾನು ಕತೆ ಹೇಳಿದಾಗ ಸೊ ಇವನು ಅದೇ ತರ ಕಲ್ಪನೆ ಮಾಡಿರ್ತಾನೆ, ಸಾಂಗ್ಸ್ ಆಗಿರ್ ಫೈಟ್ ಆಗಿರ್ಬೋದು, ಆ ರೀತಿ ಇರ್ಬೋದು ಅಂತ. ಬಟ್ ನಾವು ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಒಂದು ಕತೆ ಡಿಫ್ರೆಂಟ್ ಆಗಿರ್ಲಿ ಅಂತ ಈ ರೀತಿ ಕತೆ ಆಯ್ಕೆ ಮಾಡ್ಕೊಂಡು ಮಾಡಿದ್ದು. ಸೊ ಸೆಕೆಂಡ್ ಸಿನಿಮಾದೆಲ್ಲ ನಮಗೆ ಓಮ್ ರೀತಿನೇ ಸಿನಿಮಾ ಮಾಡ್ತೀವಿ.
ಓಕೆ, ಸೊ ಸರ್ ನಿಮ್ಮ ತಲೆಯಲ್ಲಿ ನಿಮ್ಗೆ ಯಾವ ಥರ ಇದೆ? ಲೈಕ್ ನೀವು ಯಾವ್ದನ್ನಾದ್ರೂ ಒಂದು ಸೀನ್ ಅಥವಾ ಒಂದು ಇದನ್ನ ತಗೊಂಡು ಈ ಥರ ಆಗ್ಬೇಕು ನಾನು. ಯೂಶಲಿ ಇವಾಗ ಏನಾಗುತ್ತೆ, ನಾವಾದ್ರೂ ಅಷ್ಟೇ, ನಾವು ಸಿನಿಮಾ ನೋಡ್ತಿದ್ರೆ ನಿಮಗೆ ಗೊತ್ತು, ಆ ಸಿನಿಮಾ ನೋಡಿ ಬರೋ ಟೈಮಲ್ಲಿ ನಮ್ಗೆ ಆ ಫೀಲಲ್ಲಿ ಕ್ಯಾರಿ ಮಾಡ್ಕೊಂಡು ಹೊರಗಡೆ ಬರ್ತೀವಿ. ಸೊ ಆ ಥರ ನಿಮ್ಗೆ ಅನ್ಸಿ ತಲೆಯಲ್ಲಿ ರಿಪೀಟೆಡ್ ಆಗಿ ನೀವು ನೋಡಿದ್ದು ಲೂಪಲ್ಲಿ ಯಾವ್ದಾದ್ರು ಇದೆಯಾ ಆ ಥರ ಸೀನು ಅಥವಾ ಸಿನಿಮಾ?
ಸೀನ್ ಅಂತ ಅಲ್ಲ ಸರ್, ಈಗ ನನಗೊಂದು ಸೀನ್ ಇಷ್ಟ ಆಗಬೇಕು ಅಂದ್ರೆ ಅವ್ರು ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಸರ್. ಅವ್ರನ್ನ ನಾವು ರೀಪ್ಲೇಸ್ ಮಾಡೋಕ್ಕಾಗೋದೇ ಇಲ್ಲ, ನಾವು ಅದನ್ನ ರೀಕ್ರಿಯೇಟ್ ಮಾಡೋಕ್ಕೆ ಆಗೋದೇ ಇಲ್ಲ
ಅಲ್ಲ ಅಲ್ಲ, ಬಟ್ ಸ್ಟಿಲ್ ನಾವು ಆ ಜಾ ಇಲ್ಲಿ ಕುತ್ಕೊಂಡು ಅದನ್ನ ಒಂದ್ಸಲ ನೋಡ್ತೀವಿ, ನಾನು ಮಾಡಬೇಕು ಈ ಥರ ಅಂತ ನಮ್ಗೆ ಅನ್ನಿಸ್ತಾ ಇರುತ್ತೆ. ಅಟ್ಲೀಸ್ಟ್ ನಮ್ಮ ಒಂದು ಏಜ್ ಗ್ರೂಪ್ ಅವ್ರಿಗೆ ನಾವು ಈ ಥರ ಒಂದು ಹೇಳ್ಬೇಕು ಆ ಥರ ಅನ್ನಿಸ್ತಾ ಇರುತ್ತೆ.
ಸರ್. ಅದು ಕೆ ಜಿ ಎಫ್ ನೋಡೇ ಅನ್ಸಿತ್ತು ನನಗೆ ಸರ್, ಯಶ್ ಅವರು.
K G F.
ಹೌದು, ಆಬ್ವಿಯಸ್ಲಿ ಅದರಷ್ಟು ಬೆಸ್ಟ್ ಕ್ಯಾರೆಕ್ಟರ್ ಎಲ್ಲಿದೆ ಸರ್?
ಹಾಂ, okay,
ರಾಕಿ ಭಾಯ್.
Rocky Bhai. So Rocky Bhai ಇಷ್ಟ ಆಗ್ತಾರೆ ಅಂತ ಹೇಳ್ಬೋದು.
ಹಾ,
ಹೌದು, ಆ ಕ್ಯಾರೆಕ್ಟರ್ ಸಖತ್ತಾಗಿತ್ತು ಸರ್.
ಕ್ಯಾರೆಕ್ಟರ್ ಅದೇ. ಹಾಂ,
ಎಲ್ರಿಗೂ ಇಷ್ಟ, ನಾನು ಫ್ಯಾನೇ ಸರ್.
ಅಲ್ಲ, ಎಲ್ಲರೂ ಕನ್ನಡ ಇಂಡಸ್ಟ್ರಿ ಫ್ಯಾನ್ಸ್, ಅದಕ್ಕೆ ಇವತ್ತು ಇಲ್ಲಿದ್ದೀವಿ.
ಹೌದು ಸರ್, ಹೌದು.
ಹೌದೌದು. ಆ ರಿಪೀಟೆಡ್ ಅಂದ್ರಲ್ಲ, ಅದಕ್ಕೆ ನಾನು ಪ್ರೊಡ್ಯೂಸರ್ಗೆ ಒಂದು thanks ಹೇಳ್ಬೇಕು.
ಹೌದು ಹೌದು ಹೌದು. ಓಕೆ.
ಯಾಕೆಂದ್ರೆ ಸೊ ನಾವು ಕತೆ ಹೇಳಿದಾಗ ಒಂದು ಬಜೆಟ್ ಹೇಳಿದ್ದು, ಸೊ ಅಲ್ಲಿ ಹೋಗಾದ್ಮೇಲೆ ಶೂಟಿಂಗ್ ನಡೀತಿದ್ದೆ ಬೇರೆ.
ಹ್ಮ್.
ಸೊ ಅವಾಗ ನಾನು ಸಾರ್ ಹತ್ರ ಏನು ಹೇಳ್ತಾರೆ, ಮೇಡಮಿಗೆ ಫೋನ್ ಮಾಡಿ, ಹಾ ಮೇಡಮ್ ನಡೀತಾ ಇದೆ ನಡೀತಾ ಇದೆ, ಅದೇ ಇನ್ನೊಂದು ಸ್ವಲ್ಪ ಅಮೌಂಟ್ ಬೇಕು. ಸೊ ಅವೆಲ್ಲ ಸಾರ್ ಕೈಲಿ ಕೊಟ್ಟು ಕಳ್ಸೋರು. ಸೊ ಆ ರೀತಿ ರಿಪೀಟ್ ತುಂಬಾ ಸಲ ಆಗಿದೆ.
ನಾ ಇದೊಂದು ಇಂಟರಪ್ಟ್ ಮಾಡ್ತೀನಿ. ಸೊ ನಿಮ್ಗೆ ಏನ್ ಅನ್ನಿಸ್ತಿದೆ ಸರ್, ಹಂಗೆ ಒಂದು ಬಜೆಟ್ಗಿಂತ ನೆಕ್ಸ್ಟ್ ಶೂಟ್ ಆಗ್ತಾ ಇದೆ, ಮತ್ತೆ ಮತ್ತೆ ಫೋನ್ ಬರ್ತಾ ಇದೆ ಅಂತ ಅನ್ಸುತ್ತೆ?
ಇಲ್ಲ, ಆಕ್ಚುಲಿ ಆ ವಿಷಯನೇ ಗೊತ್ತಿರ್ಲಿಲ್ಲ, ಇವತ್ತೇ ಗೊತ್ತಾಗ್ತಾ ಇರೋದು. ನಿಜ ಹೇಳ್ಬೇಕಂದ್ರೆ ಇವತ್ತು ಯಾಕೆ ಡಿಲೇ ಆಯ್ತು ಅಂತ ವಿಷಯ ಗೊತ್ತಾಗಿದ್ದೆ
ಓಕೆ.
ಏಯ್
ಇವತ್ತು.
ಹಂಗಾರೆ
ಸೊ ನಾವು ಮಧ್ಯ ಮಧ್ಯೆ ಪ್ಯಾಚಪ್ ಮಾಡ್ತಾ ಇದ್ದೆ, ಫುಟೇಜ್ಗಳು ಆಗಿರೋದೆಲ್ಲ ತೋರಿಸ್ತಾ ಇದ್ದೆ, ನೋಡಿ ಮೇಡಮ್ ಸಖತ್ತಾಗಿ ಬರ್ತಾ ಇದೆ, ಓಕೆ ಇನ್ನು ಸ್ವಲ್ಪ ದಿನ ಇನ್ನೂ ಸಖತ್ತಾಗಿ ಬರುತ್ತೆ ಅಂತ ಹೇಳಿ ಮಾಡಿದ್ದೆ ಮಾಡ್ತಾ ಇದ್ರು ಅವರು.
ಅದೇ ಏನ್ ನಡೀತಾ ಇಲ್ಲ ಅಪ್ಪಾಜಿ.
ಓಕೆ. ಸೊ ಸರ್, ಈಗ ಸಿನಿಮಾಗೆ ಬರೋದಾದ್ರೆ ಮತ್ತೆ ತರ್ಟಿ ಫಸ್ಟಿಗೆ ರಿಲೀಸ್ ಮಾಡ್ತಾ ಇದ್ದೀರಾ. ಸೊ ಓವರ್ ಆಲ್ ಆಗಿ ನಿಮ್ಮ ಒಂದು ವೈಟಿಂಗ್ ಪೀರಿಯಡ್ ಏನು ಅನ್ನಿಸ್ತಾ ಇದೆ ಇವಾಗ?
ನಮ್ಮ ಸಿನಿಮಾದಲ್ಲಿ ಗ್ಯಾಂಗ್
ಇನ್ನೊಂದು ವಾರ ಇದೆ, ಕರೆಕ್ಟಾಗಿ ಒಂದು ವಾರ ಇದೆ. ಈ ವೈಟಿಂಗ್ ಪೀರಿಯಡ್ ಅಲ್ಲಿ ಒಂದು ಹತ್ತು ಥರ ಓಡ್ತಾ ಇರುತ್ತೆ ತಲೆಯಲ್ಲಿ.
ಹೌದು.
ಸೊ
ಅಯ್ಯೋ ಹಾ.
ನೂರ್ ತರ ಸಾವಿರ ತರ.
ಏನು ಹೋಗ್ತಾ ಇದೆ ನಿಮ್ಮ ತಲೆಯಲ್ಲಿ?
ಹತ್ತು ತರ ಅಲ್ಲ, ನೂರ್ ತರ, ಸಾವಿರ ತರ ಓಡ್ತಾ ಇದೆ.
ಮತ್ತೊಂದು ಏನು ಗೊತ್ತಾ ಸರ್, ನಮ್ಮ ಕತೆ ಮೇಲೆ ನಮಗೆ ಕಾನ್ಫಿಡೆಂಟ್ ಇದೆ, ಕಾನ್ಫಿಡೆಂಟ್ ಇದೆ,
ಕಾನ್ಫಿಡೆನ್ಸ್ ಇದೆ. ಅಂದ್ರೆ ಇದು ಡಿಫ್ರೆಂಟ್,
ಎಲ್ಲರೂ
ಡಿಫ್ರೆಂಟ್ ಇದೆ
ಎಲ್ಲ ನಾರ್ಮಲ್ ತರ ಲವ್ ಸ್ಟೋರಿ, ಫೈಟಿಂಗು ಆ ಥರ ಅಲ್ವಲ್ಲ.
ಹ್ಮ್
ಸೊ ಜನ ಒಪ್ಕೊಳ್ತಾರೆ.
ಕತೆ ಮೇಲೆ, ಕಥೆಯಲ್ಲಿ ದಮ್ ಇದೆ.
ಹೊಸ ಸ್ಟೋರಿಗೆ ನಮ್ಮ ಕನ್ನಡ ಜನತೆ ಒಪ್ಕೊಳ್ತಾರೆ.
ಒಪ್ಕೊಳ್ತಾರೆ.
ಓಕೆ, ಸೊ ಇವಾಗ ಎಲ್ಲರೂ ಒಂದು ಕ್ವಶನ್ ಯೂಶುವಲ್ ಆಗಿ ಕೇಳ್ತಾರೆ, ಈ ಸಿನಿಮಾನ ಯಾಕೆ ನೋಡಬೇಕು ಅಂತ. ಸೊ ನೀವು ಎರಡು ಕ್ವಶನ್ ಆನ್ಸರ್ ಕೊಡಿ ನನಗೆ. ಒಂದು, ಈ ಸಿನಿಮಾನ ಯಾಕೆ ನೋಡಬೇಕು, ನೋಡಬಾರ್ದು ಅಂತಂದ್ರೆ ಏ ಕಾರಣ ಆಗಿರ್ಬೇಕು?
ಸರ್, ನೋಡಬಾರ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಯಾಕೆ ನೋಡಬೇಕು ಅನ್ನೋದನ್ನ ಹೇಳ್ತೀನಿ.
ಓಕೆ
ಏನಕ್ಕೆ ಅಂದರೆ ಇದೊಂದು ಹೊಸ ಪ್ರಯತ್ನ ಆಯ್ತಾ. ಸೊ ಜನ ಯಾರೇ ಥಿಯೇಟ್ರಿಗೆ ಬಂದ್ರು ಒಂದು ಬೇರೆ ರೀತಿ ಎಕ್ಸ್ಪೀರಿಯನ್ಸ್ನ ಮಾಡ್ಕೊಂಡು ಈಚೆ ಹೋಗ್ತಾರೆ. ನಾನು ಕತೆ ಒಂದ್ರಲ್ಲಿ ಹೇಳ್ತಾ ಇಲ್ಲ ನಿಮಗೆ, ಓವರ್ ಆಲ್ ಆಗಲಿ, ಒಂದು ಎಸ್ ಎಫ್ ಎಕ್ಸ್ ಆಗಲಿ, ಒಂದು ಮ್ಯೂಸಿಕ್ ಆಗಲಿ, ಅದಕ್ಕಿಂತ ಹೆಚ್ಚಾಗಿ ಒಂದು ಕತೆ ಆಗಲಿ, ನರೇಷನ್ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ವಿಜುವಲ್ ಟ್ರೀಟ್ ಆಗಲಿ, ಎಲ್ಲ ನಿಮ್ಗೊಂದು ಬೇರೆ ಪ್ಯಾಟ್ರನ್ನಲ್ಲೇ ಇದೆ. ಸೊ ಅವ್ರು ಯಾರೇ ಬಂದ್ರು ಅವ್ರಿಗೊಂದು ಹೊಸ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಆ ಒಂದು ಹೊಸ ಕಲಿಯಕ್ಕೆ ಸಿಗುತ್ತೆ. ಅವ್ರು ಈಚೆ ಹೋದ್ರೂ ಅವ್ರಿಗೆ ಒಂದಂತೂ ಅನ್ಸುತ್ತೆ, ಇವರೇ ಮಾಮೂಲಿ ತರ ಅಂದ್ರೆ ಒಂದು ಕ್ವಾಲಿಟಿ ಸಿನಿಮಾ ಅಂತೂ ಮಾಡಿದ್ದಾರೆ ಅಂತ ಹೇಳ್ತೀನಿ ಅಂತ ಹೇಳ್ತೀನಿ ನಾನು.
ಓಕೆ ಸರ್, ಸೊ ಈ ತರ್ಟಿ ಫಸ್ಟ್ ಬರ್ತಾ ಇದ್ದೀರಾ, ಸಿನಿಮಾಗೆ ತುಂಬ ಒಳ್ಳೇದಾಗಲಿ.
Thank you
so ಎಷ್ಟು ಸಕ್ಸಸ್ ಆಗುತ್ತೋ ಅಷ್ಟು ಸಿಕ್ಕಲಿ, ಮತ್ತು ಸಿನಿಮಾ ತುಂಬ ಹೆಸರು ಮಾಡಲಿ. ರಾಕಿ ಭಾಯ್ ಥರ ನಿಮ್ಮ ಕ್ಯಾರೆಕ್ಟರ್ ಕೂಡ ಉಳ್ಕೊಳ್ಳಿ ಇದರಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
thank you so much sir.
So ಒಳ್ಳೇದಾಗಲಿ sir, thank you.
Thank you, thanks.
Thank you so much.